ಪ್ರೀತಿಯ ವಿದ್ಯಾರ್ಥಿಗಳೇ ಹಾಗೂ ಪಾಲಕರೇ, ಎಲ್ರಿಗೂ ನಮಸ್ಕಾರ. ಸೊ ಇವತ್ತಿನಿಂದ ಸೈನಿಕ ಸ್ಕೂಲ್ನ ಸೆಕೆಂಡ್ ರೌಂಡ್ ಇ ಕೌನ್ಸಿಲಿಂಗನ್ನು ಸೀಟ್ ಫಿಲ್ಲಿಂಗ್ ಹಾಗೂ Choice Filling ಹಾಗೂ ಸೀಟ್ ಮ್ಯಾಟ್ರಿಕ್ಸ್ ಶುರುವಾಗಿದೆ. ಒಂದನೇ ರೌಂಡ್ ಕೂಡ ಮುಗಿದು ಕೆಲವು ಮಕ್ಕಳು ಅಡ್ಮಿಷನ್ ಕೂಡ ತೊಗೊಂಡಿದ್ದಾರೆ. ಸೊ ಈಗ ನಿಮ್ಮಲ್ಲಿರೋ ಗೊಂದಲ ಏನಂದರೆ, ಸೆಕೆಂಡ್ ರೌಂಡ್ಗೆ ಯಾರೆಲ್ಲ ನೀವು ನೆಕ್ಸ್ಟ್ ರೌಂಡಿಗೆ ಬರಬೇಕು ಅಂತ ಬಯಸಿದ್ರಿ ಹಾಗೂ ಕೆಲವು ಪಾಲಕರು ಫಸ್ಟ್ ರೌಂಡ್ನಲ್ಲಿ ಎಕ್ಸಾಮ್ ರಿಸಲ್ಟ್ ಬಂದಮೇಲೆ ಫಸ್ಟ್ ರೌಂಡ್ನ ಅಪ್ಲೈ ಮಾಡದೆ ಹಾಗೇ ಇದ್ದರು. ಅವರಿಗೆ ಕೆಲವೊಬ್ಬರಿಗೆ ತಿಳಿದಿಲ್ಲ ಆಗಿತ್ತು ಮಾಹಿತಿ, ಯಾವ ಥರ ನಾವು ರಿಜಿಸ್ಟ್ರೇಷನ್ ಮಾಡಿಸ್ಬೇಕು ಅಂದರೆ. ಸೊ ಇವಾಗ ಒಳ್ಳೆಯ ಅವಕಾಶ ಇದೆ. ಸೆಕೆಂಡ್ ರೌಂಡಿಗೆ ಕೂಡ ನೀವೇನು ಮಾಡ್ಬೋದು, ನಿಮ್ಮ ರಿಜಿಸ್ಟ್ರೇಷನ್ ಮಾಡಿಸಿ ನಿಮ್ಮ ಚಾಯ್ಸ್ ಫಿಲ್ಲಿಂಗ್ನ ಕೂಡ ಮಾಡ್ಬೋದಾಗಿದೆ. ಈಗಾಗಲೇ ಫಸ್ಟ್ ರೌಂಡಲ್ಲಿ ಮಾಡಿ ನೆಕ್ಸ್ಟು ಅಕ್ಸೆಪ್ಟ್ ಮಾಡಿ ಕೆಲವು ರಿಜೆಕ್ಟ್ ಮಾಡಿದವರು ಕೂಡ ಈ ರೌಂಡಲ್ಲಿ ನಿಮ್ಮ ಸೀಟ್ಗಳನ್ನ ಹಂಚಿಕೆ ಮಾಡ್ಕೋಬೋದಾಗಿದೆ. ಕೆಲವೊಬ್ಬರಿಗೆ ಆಲ್ರೆಡಿ ನಿಮ್ಮ ಸೀಟ್ ಸಿಕ್ಕಿದೆ, ನಿಮಗೆ ಕಂಗ್ರ್ಯಾಚುಲೇಷನ್ಸ್. ಹಾಗೆ ಇನ್ನೂ ಕೂಡ ಯಾರಿಗೆ ಸಿಕ್ಕಿಲ್ಲ, ಸೊ ಯಾರಿಗೆಲ್ಲ ಸಿಗುವ ಸಾಧ್ಯತೆ ಇದೆ ಅನ್ನೋ ಬಗ್ಗೆ ಈ ಒಂದು ವಿಡಿಯೋ, ಹಾಗೆ ಸೆಕೆಂಡ್ ರೌಂಡ್ನ ಪ್ರೊಸೆಸ್ ಏನೋ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ತಿಳ್ಕೊಳ್ಳೋಣ, ಆಯಿತಾ? ನೋಡಿ, ವಿಡಿಯೋನ ಸರಿಯಾಗಿ ಕೊನೆ ತನಕ ನೋಡಿ. ಯಾವುದೇ ರೀತಿ ಮಾಹಿತಿಯಲ್ಲಿ ಡೌಟ್ಸ್ ಇದ್ದರೆ ಕರೆಕ್ಟಾಗಿ ಕಮೆಂಟ್ಸಲ್ಲಿ ಸೆಕ್ಷನ್ ಹಾಕಿ, ಅಥವಾ ಈ ವಿಡಿಯೋದಲ್ಲಿ ನಾನು ಯಾರಿಗೆಲ್ಲ ಸೀಟ್ ಪಾಸಿಬಲ್ ಇದೆ ಅಥವಾ ಯಾರೆಲ್ಲ ವೇಟ್ ಮಾಡ್ಬೋದು, ಸೆಕೆಂಡ್ ರೌಂಡ್ ಕೂಡ ಆಗ್ಬೋದು ಅನ್ನೋದು ಒಂದು ಮಾಹಿತಿಯನ್ನು ನಾನು ತಿಳಿಸ್ಕೊಡ್ತೇನೆ. ನನಗೆ ಗೊತ್ತಿರೋ ಮಾಹಿತಿಯನ್ನು ನಾನು ನಿಮಗೆ ಶೇರ್ ಮಾಡ್ತೇನೆ, ಸರಿಯಾಗಿ ನೋಡಿ. ಸೊ ನೋಡಿ, ಮೊದಲನೇದಾಗಿ ಓಕೆ, ಸೊ ಇ ಕೌನ್ಸಿಲಿಂಗ್ ಶೆಡ್ಯೂಲ್ನ ಮುಖ್ಯ ವೆಬ್ಸೈಟಿಗೆ ನೀವು ಹೋಗ್ತೀರಾ, ಆಯಿತಾ? ಇ ಕೌನ್ಸಿಲಿಂಗ್ ಶೆಡ್ಯೂಲ್ ಮುಖ್ಯ ವೆಬ್ಸೈಟಲ್ಲಿ ನಿಮ್ಗೆ ನೋಡ್ಬೋದು, ಇಲ್ಲಿ ಹೋಮ್ ಪೇಜಲ್ಲಿ ಗೊತ್ತಾಗ್ತದೆ. ಇಲ್ಲಿ ನೋಡಿ, ಇಲ್ಲಿ ಕಂಪ್ಲೀಟ್ ಆದ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಸೊ ಮೊದಲನೇ ರೌಂಡ್ನ, ಓಕೆ, ರೌಂಡ್ 1ನ 15ರಿಂದ ಹಿಡಿದು 27ನೇ ತಾರೀಕು ತನಕ ಕಂಪ್ಲೀಟ್ ಆಗೆಲ್ಲ ಮುಗಿದಿದೆ. ಇವತ್ತೇ ತಾರೀಖು ಬಂದು 2 ಮೇ 2024. ಸೊ ಇವತ್ತಿನಿಂದ ಬೆಳಗ್ಗೆ 8 ಗಂಟೆಯಿಂದ Choice Filling ಶುರುವಾಗಿದೆ. ರಿಜಿಸ್ಟ್ರೇಷನ್ ಮತ್ತು Choice Filling start date ಆಗಿದೆ. ಸೊ ರಿಜಿಸ್ಟ್ರೇಷನ್ ನಿಮಗೆ 5ನೇ ತಾರೀಕು ತನಕ ನೀವು ಚಾಯ್ಸ್ ಫಿಲ್ಲಿಂಗ್ನ ಮಾಡ್ಬೋದಾಗಿದೆ. 5ರಿಂದ ಅಲೋಕೇಶನ್, ಸೀಟ್ ಅಲೋಕೇಶನ್ 9ವರೆಗೆ ಆಗುತ್ತೆ. Last date for accept again 12 ಇದೆ. ಹಾಗೆ ವೆರಿಫಿಕೇಷನ್ 13. ಈ ಪ್ರೊಸೆಸ್ ಮುಗಿಯೋದು 20. ಅಂದರೆ ಇವತ್ತಿನಿಂದ ಸರಿಯಾಗಿ 2ರಿಂದ 20ನೇ ತಾರೀಕು 18 ದಿನಗಳ ಕಾಲ ಈ ಎರಡನೇ ರೌಂಡ್ ವೆರಿಫಿಕೇಷನ್ ನಡೆಯುತ್ತೆ ಸೆಕೆಂಡ್ ರೌಂಡಲ್ಲಿ. ಸೊ ನಿಮಗೆ ಇವತ್ತಿಂದ ರಿಜಿಸ್ಟ್ರೇಷನ್ ಮಾಡಲಿಕ್ಕೆ ಯಾರು ಮೊದಲನೇ ರೌಂಡಲ್ಲಿ ಭಾಗವಹಿಸಿಲ್ಲ ಅವರು ಪುನಃ ಇವತ್ತು ರಿಜಿಸ್ಟ್ರೇಷನ್ ಮಾಡ್ಬೋದು. ಹೇಗೆ ರಿಜಿಸ್ಟ್ರೇಷನ್ ಮಾಡ್ಬೋದು ಅಂದರೆ ನೋಡಿ, ಸಿಂಪಲ್ಲಾಗಿ ಮೊದಲನೇ ರೌಂಡಲ್ಲಿ ಯಾರು ರಿಜಿಸ್ಟ್ರೇಷನ್ ಮಾಡದೇ ಇದ್ದರೂ ಕೂಡ ರಿಜಿಸ್ಟ್ರೇಷನ್ ಮಾಡಲಿಕ್ಕೆ ಅವಕಾಶ ಇದೆ. ಈ ಕೌನ್ಸಿಲಿಂಗ್ ಪ್ರೊಸೆಸ್ಸಿಗೆ ಹೋಗಿ ನೋಡಿ, ಇಲ್ಲಿ ಕೌನ್ಸಿಲಿಂಗ್ ಶೆಡ್ಯೂಲ್ನ ಸೆಲೆಕ್ಟ್ ಮಾಡಿದಾಗ ಇಲ್ಲಿ ಆಪ್ಷನ್ ಇದೆ, ಹೌದಾ? ಸೊ ನೀವಿಲ್ಲಿ ಡೈರೆಕ್ಟಾಗಿ ಸೈನ್ ಇನ್ಗೆ ಹೋಗಿ ರಿಜಿಸ್ಟ್ರೇಷನ್ ಕೂಡ ಮಾಡ್ಬೋದು. ನೋಡಿ, ಇಲ್ಲಿ ಆಪ್ಷನ್ ಇದೆ, ಹೌದಾ? ಸೊ ನಿಮ್ಮ ಯೂಸರ್ ನೇಮ್ ಹಾಕಿ, ಪಾಸ್ವರ್ಡ್ ಹಾಕಿ, ಸೊ ನೀವು ಸೈನ್ ಇನ್ ಮಾಡೋದ್ರ ಮುಖಾಂತರ ಇಪ್ಪಿ ತಪ್ಪಿ ನೀವು ರಿಜಿಸ್ಟ್ರೇಷನ್ ಮಾಡಿಲ್ಲ ಅಂದರೆ ಇಲ್ಲಿ ರಿಜಿಸ್ಟ್ರೇಷನ್ ಕೂಡ ಇದೆ. ನೋಡಿ, ನ್ಯೂ ಇಯರ್ ರಿಜಿಸ್ಟ್ರೇಷನ್ ಅಂತ ಇದೆ. ಸೊ ನಿಮ್ಮ ರಿಜಿಸ್ಟ್ರೇಷನ್, ನಿಮ್ಮ AISSE application number ಹಾಕೋದ್ರ ಮುಖಾಂತರ ನೀವು ರಿಜಿಸ್ಟ್ರೇಷನ್ ಪ್ರೊಸೆಸ್ನ ಮಾಡ್ಬೋದು. ರಿಜಿಸ್ಟ್ರೇಷನ್ ಪ್ರೊಸೆಸ್ ಬಗ್ಗೆ ನಾವು ಇನ್ನೊಂದು ವಿಡಿಯೋ ಮಾಡಿದ್ದೇನೆ. ಸೊ ಅದನ್ನು ನನ್ನ ಚಾನಲ್ ನೀವು ನೋಡ್ಬೋದು, ಯಾವ ಥರ ರಿಜಿಸ್ಟ್ರೇಷನ್ ಮಾಡಬೇಕಂತ. ಸೊ ಫಸ್ಟ್ ರೌಂಡಲ್ಲಿ ನೀವು ಮಾಡದೇ ಇದ್ದರೂ ಕೂಡ ಇವಾಗ ನೀವು ರಿಜಿಸ್ಟ್ರೇಷನ್ ಮಾಡಿಸಿ ಸೈನಿಕದಲ್ಲಿ Choice Filling ಮಾಡಲಿಕ್ಕೆ ನಿಮಗೆ ಅವಕಾಶವನ್ನು ನೀಡಲಾಗಿದೆ, ಆಯಿತಾ? ಆಲ್ರೆಡಿ ರಿಜಿಸ್ಟ್ರೇಷನ್ ಮಾಡಿ ಲಾಗಿನ್ ಆಗಿ ಫಸ್ಟ್ ರೌಂಡಲ್ಲಿ Choice Filling ಮಾಡಿದ ವಿದ್ಯಾರ್ಥಿಗಳು ಪುನಃ ಮತ್ತೆ ರಿಜಿಸ್ಟ್ರೇಷನ್ ಮಾಡೋ ಅವಶ್ಯಕತೆ ಇಲ್ಲ. ಸೊ ಅವರು ಜಸ್ಟ್ ಲಾಗಿನ್ ಮಾಡಿಕೊಂಡು ನೋಡಿ, ಇಲ್ಲಿ ಆಪ್ಷನ್ ಇದೆ, ಸೈನ್ ಇನ್ ಮಾಡಿಕೊಂಡು ಸೈನ್ ಇನ್ ಮುಖಾಂತರ ಮುಂದಿನ ಒಂದು ಎಲ್ಲ ಡೀಟೇಲ್ಸ್ನ ತಿಳ್ಕೊಬೋದು. ಸೊ ನಿಮ್ಮ ಸೈನ್ ಇನ್ ಪೇಜಲ್ಲಿ Choice Filling ಆಪ್ಷನ್ ಕೂಡ ಇದೆ. ಸೊ ಅಲ್ಲಿ ನಿಮ್ಗೆ ಯಾವ ಶಾಲೆ ಬೇಕು, ಈಗ ಆಲ್ರೆಡಿ ನೀವು ಸಿಕ್ಕಿದ್ದು ನಿಮಗೆ ಶಾಲೆ ಸಿಕ್ಕಿಲ್ಲ, ಕೆಲವೊಬ್ರು ಏನು ಮಾಡಿದ್ದೀರಿ, ತಿರ್ಗಾ ಮಗೆ ಸಿಕ್ಕಿರೋ ಶಾಲೆ ಬೇಡ ಅಂಥೇಳಿ ಮುಂದೆ ಹೋಗಿ ಮುಂದಿನ ರೌಂಡಲ್ಲಿ ನೀವು ಚಾಯ್ಸ್ ಮಾಡೋ ಅವಶ್ಯಕತೆನ, ಸಿಕ್ಕಿರೋ ಶಾಲೆನ ಬೇಡ ಅಂತ ಹೇಳಿ ನೆಕ್ಸ್ಟ್ ರೌಂಡಲ್ಲಿ ಚಾನ್ಸ್ ತಗೊಳ್ಳೋದು ಒಂದು ಆಪ್ಷನ್ ಇಟ್ಕೊಂಡಿದ್ದೀರಾ. ಸೊ ಅದಕ್ಕೆ ಈಗ ಅದಕ್ಕೆ ಏನು ಮಾಡಬೇಕು ಅಂದರೆ ನೋಡಿ ಹೇಳ್ತಾನೆ. ಸೊ ನಿಮಗೀಗ ಆಲ್ರೆಡಿ ಫಸ್ಟ್ ರೌಂಡಲ್ಲಿ ಶಾಲೆ ಸಿಕ್ಕಿಲ್ಲ, ಸೆಕೆಂಡ್ ರೌಂಡಲ್ಲಿ ನೀವು ಅಗೇನ್ ಸೆಲೆಕ್ಟ್ ಮಾಡಬೇಕು. ಅದಕ್ಕಿಂತ ಮುಂಚೆ ನಿಮಗೊಂದು ಮಾಹಿತಿ ತಿಳಿರಬೇಕು. ಏನು ಅಂದರೆ ಎಷ್ಟು ಸೀಟ್ ಆಲ್ರೆಡಿ ಯಾವ ಸ್ಕೂಲಲ್ಲಿ ಫಿಲ್ ಆಗಿದೆ, ಹಾಗೆ ಯಾವ್ಯಾವ ಶಾಲೆಯಲ್ಲಿ ಎಷ್ಟು ಸೀಟ್ ಬಾಕಿ ಇದೆ ಅನ್ನೋದ್ರ ಬಗ್ಗೆ ನಿಮ್ಗೆ ಮಾಹಿತಿ ಬೇಕು. ಹಾಗೆ ನಿಮ್ಮ ಕ್ಯಾಟಗರಿ ಮೇಲೆ ನೆಕ್ಸ್ಟ್ ನಾವು ಯಾವ ಸ್ಕೂಲ್ಗೆ ಎಕ್ಸ್ಪೆಕ್ಟ್ ಮಾಡ್ಬೋದು, ನಮ್ಮ ಸೆಕೆಂಡ್ ರೌಂಡಲ್ಲಿ ನಾವು Choice Filling ಮಾಡಿದ್ರು ಕೂಡ ನಮ್ಗೆ ಸಿಗ್ಬೋದು ಅನ್ನೋ ಮಾಹಿತಿ ನಿಮ್ಗೆ ಗೊತ್ತಿದ್ದರೆ ಈಸಿಯಾಗಿ ನೀವು ಯಾವ ಶಾಲೆ ಬೇಕು ಅದನ್ನು Choice Filling ಮಾಡ್ಬೋದು. ನಿಮ್ಮ ಪೇರೆಂಟ್ಸ್ ಜೊತೆ ಕೂತ್ಕೊಂಡು ಡಿಸ್ಕಸ್ ಮಾಡಿ, ಆಲ್ರೆಡಿ ನಿಮಗೆ ಸೆಕೆಂಡ್ ರೌಂಡಲ್ಲಿ ಒಂದು ಶಾಲೆ ನೀವು ಅಪ್ಲೈ ಮಾಡ್ತೀರಾ, ಸಿಕ್ಕಿದ ಮೇಲೆ ಅದನ್ನು ಅಕ್ಸೆಪ್ಟ್ ಮಾಡಬೇಕು ಅಥವಾ ಮತ್ತೆ ನೆಕ್ಸ್ಟ್ ರೌಂಡಿಗೆ ಭಾಗವಹಿಸಬೇಕು ಅನ್ನೋದನ್ನು ಕರೆಕ್ಟಾಗಿ ಯೋಚನೆ ಮಾಡಿ. ಒಂದು ಸಲ ಅಕ್ಸೆಪ್ಟ್ ಮಾಡಿದ ಮೇಲೆ ನೀವು ಆ ಶಾಲೆಗೆ ಎನ್ರೋಲ್ ಆಗಲೇಬೇಕು. ಅಪ್ಪಿತಪ್ಪಿ ನೀವು ಆಗಿಲ್ಲ ಅಂದರೆ ನಿಮ್ಮ ಪ್ರೊಸೆಸ್ ಸ್ಟಾಪ್ ಆಗುತ್ತೆ. ಇಲ್ಲ ಅಂದರೆ ನೆಕ್ಸ್ಟ್ ರೌಂಡಿಗೆ ಬರಬೇಕಾ ವಿದ್ಯಾರ್ಥಿಗಳಿಗೆ ನೀವೇನು ರಿವೋಕ್ ಮಾಡಿ ನೆಕ್ಸ್ಟ್ ರೌಂಡಿಗೆ ಬಂದಿರ್ತೀರಾ, ಆಗ ಯಾವ ಶಾಲೆ ಸಿಗುತ್ತೆ ಅಥವಾ ಸಿಗಬಹುದು ಇಲ್ಲೋ ಅನ್ನೋ ಬಗ್ಗೆ ಒಂದು ಮಾಹಿತಿ ಇದೆ. ಎಲ್ರಿಗೂ ನಮಸ್ಕಾರ. ಹಿಂದಿನ ವಿಡಿಯೋದಲ್ಲಿ ಸೀಟ್ ಮ್ಯಾಟ್ರಿಕ್ಸ್ ಬಗ್ಗೆ ಒಂದು ತಪ್ಪಾದ ಮಾಹಿತಿ ನನ್ನಿಂದ ಬಿತ್ತರ ಆಗಿತ್ತು, ಆಯಿತಾ? ಸೊ ಅಂದರೆ ನಾನು ಕೆಲವೊಂದು ಸೀಟ್ ಮ್ಯಾಟ್ರಿಕ್ಸ್ನ ವೆಕೆಂಟ್ ಸೀಟ್ನ ಉಲ್ಟಾಗಿ ಹೇಳಿದ್ದೆ, ಇಷ್ಟು ಸೀಟ್ ಎನ್ರೋಲ್ ಆಗಿದೆ ಅಂತ ಹೇಳಿದ್ದೆ. ಸೊ ಅದನ್ನು ನಾನು ಸರಿ ಮಾಡ್ಕೋತಿದ್ದೇನೆ. ಏನಂದರೆ ಆ್ಯಕ್ಚುಲಿ ಸೀಟ್ ಮ್ಯಾಟ್ರಿಕ್ಸ್ನ ಇನ್ಫಾರ್ಮೇಷನ್ ಏನು ಅಂತ ಇನ್ನೊಂದು ಬಾರಿ ನಾನು ಹೇಳ್ತೇನೆ, ಆಯಿತಾ? ಸೀಟ್ ಮ್ಯಾಟ್ರಿಕ್ಸ್ ಯಾವ ಥರ ವರ್ಕ್ ಆಗುತ್ತೆ ಅಂತ ನೋಡಿ. ಇಲ್ಲಿ ಸ್ಕೂಲ್ ಇನ್ಫಾರ್ಮೇಷನಿಗೆ ಹೋಗಿ ನೀವು ಸೀಟ್ ಮ್ಯಾಟ್ರಿಕ್ಸ್ನ ಕ್ಲಿಕ್ ಮಾಡಿದಾಗ ಕ್ಲಾಸ್ ಬಗ್ಗೆ ಕೇಳುತ್ತೆ. ಸೊ ಯಾವ ಕ್ಲಾಸ್ ಮತ್ತು ಯಾವ ಸ್ಕೂಲ್ ಅಂತ ನಾವು ಸೈನಿಕ್ ಸ್ಕೂಲ್ನ ಸೆಲೆಕ್ಟ್ ಮಾಡೋಣ, ಹಾಗೆ ಸರ್ಚ್ ಮಾಡೋಣ, ಆಯಿತಾ? ಸೊ ಸರ್ಚ್ ಕೊಟ್ಟಾಗ ನೋಡಿ, ಇದೆಲ್ಲ ಸೀಟ್ ಮ್ಯಾಟ್ರಿಕ್ಸ್ ಆ್ಯಕ್ಚುಲಿ ಏನಂದರೆ ಯಾವುದು ವೆಕೆಂಟ್ ಸೀಟ್ ಇರುತ್ತಲ್ಲ ಅದ್ರ ಬಗ್ಗೆ ಮಾಹಿತಿ ಅನ್ಸುತ್ತೆ. ನಾನು ಹಿಂದಿಡಿದೆ ಅಂತ ಹೇಳಿದೆ, ಯಾರು ಎಷ್ಟು ಸೀಟ್ ಫಿಲ್ ಆಗಿದೆ ಅಂತ ಹೇಳಿ ನಾನು ಹೇಳಿಬಿಟ್ಟಿದ್ದೆ. ಆ್ಯಕ್ಚುಲಿ ಹಾಗಾಗಲ್ಲ, ಇದು ವೆಕೆಂಟ್ ಸೀಟ್ಗಳು ಅಂದರೆ ಸೈನಿಕ ಶಾಲೆಯಲ್ಲಿ ಎಷ್ಟು ಸೀಟ್ಗಳು ಬಾಕಿ ಇದೆ ಅನ್ನೋ ಬಗ್ಗೆ ಮಾಹಿತಿನ ಇನ್ನೊಂದು ಬಾರಿಗೆ ಕರೆಕ್ಟಾಗಿ ಹೇಳ್ತೇನೆ. ಎಷ್ಟು ಸೀಟ್ಗಳನ್ನ ಯಾವ ಥರ ಬಾಕಿ ಇಟ್ಟಿದ್ದಾರೆ ಅಂತ ಹೇಳ್ತೇನೆ, ಆಯಿತಾ? ಸೊ ನೋಡೋಣ, ನಮ್ಮದು ಮೇನ್ ಆಗಿರೋದು SAINIK SCHOOL Bijapur, ಆಯಿತಾ? ನೋಡಿ, ಈಗ ಇಲ್ಲಿ SAINIK SCHOOL Bijapur ಇದೆ. SAINIK SCHOOL ಬಿಜಾಪುರಲ್ಲಿ ಟೋಟಲ್ ಆಗಿ 59 ಮತ್ತು 8 ಸೀಟ್ಗಳು ಖಾಲಿ ಇದ್ದಾವೆ, ಫಿಲ್ ಆಗಿರೋ ಖಾಲಿ ಇದ್ದಾವೆ. SAINIK SCHOOL ಬಿಜಾಪುರಲ್ಲಿ 59 ಸೀಟ್ಗಳು ಖಾಲಿ ಇದ್ದಾವೆ. ಹಾಗಾದರೆ ಗಂಡು ಮಕ್ಕಳ 59 ಸೀಟ್ ಖಾಲಿ ಇದೆ, ಹಾಗೆ ಹೆಣ್ಣು ಮಕ್ಕಳಿಗೆ 8 ಸೀಟ್ಗಳು ಖಾಲಿ ಇದೆ ಅಂತ ತೋರಿಸಿದ್ದಾರೆ. ಸೊ ನಿಮ್ಗೆ ನೆನಪಿರಲಿ, ಒಂದು ಮಾಹಿತಿ ಅಂದರೆ ಬಿಜಾಪುರ ಶಾಲೆಗೆ ಒಂದು ವರ್ಷಕ್ಕೆ ಟೋಟಲ್ 120 ಸ್ಟ್ರೆಂತನ್ನು ತಗೋತಾರೆ, 120 ಜನರನ್ನ ತಗೋತಾರೆ. ಅದರಲ್ಲಿ ಬಾಯ್ಸ್ ಬಂದುಬಿಟ್ಟು 108 ಗಂಡು ಮಕ್ಕಳು ಹಾಗೂ 108 ಗಂಡು ಮಕ್ಕಳು ಹಾಗೆ ಹೆಣ್ಮಕ್ಳನ್ನ 12 ಅಂಕಿಯಲ್ಲಿ ತಗೋತಾರೆ. ಒಟ್ಟಿಗೆ 120 ಸೀಟ್ನ ತಗೋತಾರೆ. ಸೊ 120 ಸೀಟಲ್ಲಿ ಈಗ ನೋಡಿ, ಇಲ್ಲಿ ಆಲ್ರೆಡಿ 59 ಗಂಡು ಮಕ್ಕಳ ಸೀಟ್ ಖಾಲಿ ಇದೆ, ಗರ್ಲ್ಸ್ 8 ಸೀಟ್ಗಳು ಖಾಲಿ ಇದೆ, ಅಂದರೆ 4 ಸೀಟ್ ಫಿಲ್ ಆಗಿದೆ. ಹಾಗೆ 59 ಖಾಲಿ ಇದೆ, ಅಂದರೆ 49 ಸೀಟ್ ಫಿಲ್ ಆಗಿದೆ ಅಂತ ಅರ್ಥ ಆಗುತ್ತೆ. ಸೊ ಇದು ಮಾಹಿತಿ ಏನಂದರೆ, ಸೀಟ್ ಮ್ಯಾಟ್ರಿಕ್ಸ್ ಅಂದರೆ ಎಷ್ಟು, ಯಾವ ಶಾಲೆಯಲ್ಲಿ ಎಷ್ಟು ಸೀಟ್ಗಳು ಸೈನಿಕ ಶಾಲೆಯಲ್ಲಿ ಬಾಕಿ ಇದೆ ಅನ್ನೋದ್ರ ಬಗ್ಗೆ ಸೂಚಿಸ್ತದೆ, ಆಯಿತಾ? ಇನ್ನೂ 59 ಗಂಡ್ಮಕ್ಳಿಗೆ ಅವಕಾಶ ಇದೆ, ಹಾಗೆ ಇನ್ನು 8 ಹೆಣ್ಮಕ್ಳಿಗೆ ಬಿಜಾಪುರ ಸೈನಿಕ ಶಾಲೆಗೆ ಅವಕಾಶ ಇದೆ. ಸೊ ನಿಮ್ಮ ಮಾರ್ಕ್ಸು cut-off marks ಮೇಲೆ ಡಿಪೆಂಡ್ ಆಗುತ್ತೆ, ನಿಮ್ಮ ಮಾರ್ಕ್ಸ್ ಯಾವ ಥರ ಇರುತ್ತೆ ಅಂತ. ಸೊ ಕಟ್ ಆಫ್ ಮಾರ್ಕ್ಸಲ್ಲಿ ನಿಮ್ಮ ಮಾರ್ಕ್ಸ್ ಹತ್ರ ಹತ್ರ ಇದ್ದರೆ, ಸೊ ನೆಕ್ಸ್ಟ್ ರೌಂಡಲ್ಲಿ ನಿಮಗೂ ಕೂಡ ಸೈನಿಕ ಶಾಲೆ ಸಿಗುವ ಆಪ್ಷನ್ಸ್ ಇದೆ ಅಂತ ಹೇಳ್ಬೋದು. ನೋಡೋಣ ಕಟ್ ಆಫ್ ಮಾರ್ಕ್ಸ್ ಯಾವ ಥರ ಇದೆ ಅಂತ, ಅದ್ರ ಬಗ್ಗೆ ಕೆಲವೊಂದು ಮಾಹಿತಿನ ತಿಳಿಯೋಣ, ಆಯಿತಾ? ಸೊ ಇದು ಬಿಜಾಪುರ ಶಾಲೆಯ ಮಾಹಿತಿ ಆಗಿತ್ತು. 59 ಸೀಟ್ಗಳು ಗಂಡು ಮಕ್ಕಳ ಸೀಟ್ಗಳು ಖಾಲಿ ಇದೆ, 49 ಅಡ್ಮಿಷನ್ ಮಾಡಿಸಿದ್ದಾರೆ. ಅಂದರೆ ಕಟ್ ಆಫ್ ಮಾರ್ಕ್ಸ್, ನಿಮ್ಮ ಮಾರ್ಕ್ಸ್ ಈ ಕಟ್ ಆಫ್ ಮಾರ್ಕ್ಸ್ ಎಷ್ಟು ನಿಂತಿರುತ್ತೋ ಅದರ ಬಾರ್ಡ್ರಲ್ಲಿ ನಿಮ್ಮ ಮಾರ್ಕ್ಸ್ ಇದ್ದರೆ ಖಂಡಿತ ನಿಮಗೂ ಕೂಡ ಸೆಕೆಂಡ್ ರೌಂಡಲ್ಲೂ ಥರ್ಡ್ ರೌಂಡಲ್ಲಿ ಚಾನ್ಸಸ್ ಸಿಗೋದು ಖಂಡಿತವಾಗಿರುತ್ತೆ, ಆಯಿತಾ? ಸೊ ನೆಕ್ಸ್ಟು ಕೊಡಗು ಹೋಗೋಣ, ಆಯಿತಾ? ನೆಕ್ಸ್ಟ್ ಮತ್ತೆ ಯಾವುದಿದೆ ಇಲ್ಲಿ? ಓಕೆ, ಇಲ್ಲಿದೆ ನೋಡಿ, ಕೊಡಗು ಶಾಲೆಯಲ್ಲಿದೆ. ಕೊಡಗು ಶಾಲೆಯಲ್ಲಿ 52 ಮತ್ತು 7, ಇದು ಕೊಡಗು ಶಾಲೆಯ ಸೀಟ್ ಮ್ಯಾಟ್ರಿಕ್ಸ್ನ ವೆಕೆಂಟ್ ಸೀಟ್ ಆಗಿದೆ. ಕೊಡಗು ಶಾಲೆಗೆ ಒಟ್ಟು 90 ವಿದ್ಯಾರ್ಥಿಗಳನ್ನು ತಗೋತಾರೆ. ಓಕೆ, ವರ್ಷಕ್ಕೆ 90 ವಿದ್ಯಾರ್ಥಿಗಳು, 80 ಜನ ಬಾಯ್ಸ್ ಮತ್ತು 10 ಜನ ಗರ್ಲ್ಸ್ ಈ ಥರ ತಗೋತಾರೆ. ಸೊ 10 ಜನರಲ್ಲಿ ಇನ್ನೂ 7 ಸೀಟ್ಗಳು ಖಾಲಿ ಇದೆ, ಅಂದರೆ 3 ಸೀಟ್ ಫಿಲ್ ಆಗಿದೆ ಅಂತ ಅರ್ಥ. 80ರಲ್ಲಿ 52 ಖಾಲಿ ಇದೆ, ಅಂದರೆ ಕೇವಲ 28 ಸೀಟ್ಗಳು ಆಲ್ರೆಡಿ ಫಿಲ್ ಆಗಿದ್ದಾವೆ. ಸೊ 28 ಸೀಟ್ ಅಂದರೆ 52 ಇನ್ನೂ ಕೂಡ ಬಾಕಿ ಇದೆ. ಸೊ ಇಲ್ಲಿ 7 ಮತ್ತು 52 ಬಾಕಿ ಇದೆ. ನಿಮ್ಗೆ ಕೂಡ ಸೆಕೆಂಡ್ ರೌಂಡಲ್ಲಿ ಬಾರ್ಡ್ರಲ್ಲಿದ್ದವರಿಗೆ ಕೊಡಗು ಶಾಲೆ ಸಿಗುವ ಅವಕಾಶ ಇದೆ. ಕೇವಲ 28 ಸೀಟ್ಗಳನ್ನು ಅವರು ಫಿಲ್ ಮಾಡ್ಕೊಂಡಿದ್ದಾರೆ ಇಲ್ಲಿವರೆಗೆ. 28 ಸೀಟ್ಗಳು ಹಾಗೂ 3 ಸೀಟ್ಗಳು ಇಷ್ಟೇ ಫಿಲ್ ಆಗಿದೆ. ಇನ್ನೂ ಕೂಡ ಹಲವು ಸೀಟ್ಗಳು ಬಾಕಿ ಇದೆ. ಇದರಿಂದ ನಿಮಗೆ ನೀವು ಕೊಡಗು ಶಾಲೆಗೆ ಅಪ್ಲಿಕೇಶನ್ ಹಾಕುವಾಗ ಸೆಕೆಂಡ್ ರೌಂಡಲ್ಲಿ ಕೂಡ ನಿಮಗೆ ಸಿಗೋ ಚಾನ್ಸಸ್ ಇದೆ. ಕಟ್ ಆಫ್ ಮಾರ್ಕ್ಸ್ ನಿಯರೆಸ್ಟ್ ಇದೆ ನೋಡಿ. ನಿಮ್ಮ ವೆಕೆಂಟ್ ಸೀಟ್ ಯಾವುದು ಅಂದರೆ ನಿಮ್ಮ ಕ್ಯಾಟಗರಿ ಯಾವುದು ಅಂತ ನೋಡ್ಕೊಳ್ಳಿ. ನಿಮ್ಮ ಕ್ಯಾಟಗರಿಯಲ್ಲಿ ಯಾವ ಸೀಟ್ ಖಾಲಿ ಇದೆ ಅಂತ ನೋಡ್ಕೊಂಡು ನೀವು ಹಾಕಿ ನೋಡಿ. ಇಲ್ಲಿ ಕರೆಕ್ಟಾಗಿ ಗೊತ್ತಾಗುತ್ತೆ ಅಲ್ಲ, ಹೌದಾ? ಹೋಮ್ SC, home ST ಎಲ್ಲ ರಿಸರ್ವೇಷನ್ ಕೋಟಾದ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಸೊ ನಿಮ್ಮ ರಿಸರ್ವೇಷನ್ ಕೋಟ ಯಾವುದಾಗುತ್ತೆ, ನಿಮ್ಮ ರಿಸರ್ವೇಷನ್ ಯಾವುದ್ರಲ್ಲಿ ನೀವು ಅಡ್ಮಿಷನ್ನ ಬಯಸ್ತೀರಾ ಅಂತ ನೋಡಿ ನೀವು ಶಾಲೆಗೆ ಅಪ್ಲೈ ಮಾಡ್ಬೋದು, ಆಯಿತಾ? ಸೊ ಅದೇ ಥರ ನೆಕ್ಸ್ಟ್ ನ್ಯೂ ಸೈನಿಕ್ ಸ್ಕೂಲಿಗೆ ಹೋಗೋಣ. ನ್ಯೂ ಸೈನಿಕ್ ಸ್ಕೂಲಲ್ಲಿ ಕರ್ನಾಟಕದ ಶಾಲೆಗಳು ಯಾವ ಸಿಗುತ್ತೆ ನಿಮಗೆ? ಓಕೆ, ಇಲ್ಲೊಂದೇ ಸಂಗೊಳ್ಳಿ ರಾಯಣ್ಣ ಶಾಲೆ ಅಂತಿದೆ, ಹೌದಾ? ಸಂಗೊಳ್ಳಿ ರಾಯಣ್ಣ ಶಾಲೆಗೆ 34 ಮತ್ತು 32 ಸೀಟ್ಗಳು ಇನ್ನೂ ಖಾಲಿ ಇದೆ ಅಂತ ಹೇಳ್ತಾರೆ. ಸಂಗೊಳ್ಳಿ ರಾಯಣ್ಣ, ಓಕೆ, ಸಂಗೊಳ್ಳಿ ರಾಯಣ್ಣ ಅಂದರೆ ಇದು ಬೆಳಗಾವಿ ಶಾಲೆ ಆಗಿದೆ, ಆಯಿತಾ? ಸಂಗೊಳ್ಳಿ ರಾಯಣ್ಣ ಶಾಲೆಗೆ ಪ್ರತಿ ವರ್ಷಕ್ಕೆ 120 ಮಕ್ಕಳನ್ನ ಅಡ್ಮಿಷನ್ ತಗೋತಾರೆ. ಸೊ ಅದರಲ್ಲಿ 80 ಜನ ಗಂಡ್ಮಕ್ಳಿಗೆ ಅವಕಾಶ ಇರುತ್ತೆ, ಹಾಗೆ 40 ಜನ ಹೆಣ್ಮಕ್ಳಿಗೆ ಅವಕಾಶ ಇರುತ್ತೆ. ಸಂಗೊಳ್ಳಿ ರಾಯಣ್ಣ ಇದು ಬೆಳಗಾವಿ ಶಾಲೆ ಆಗಿದೆ, ಆಯಿತಾ? ಸಂಗೊಳ್ಳಿ ರಾಯಣ್ಣ.
ಸಂಗೊಳ್ಳಿ ರಾಯಣ್ಣ. ಇದು ಬೆಳಗಾವಿನ ಶಾಲೆ ಆಗಿದೆ. 80 ಜನ ಹುಡುಗರು ಹಾಗೂ 40 ಜನ ಬಾಲಕಿಯರಿಗೆ, ಬಾಲಕ 40 ಜನ, ಬಾಲಕಿಯರು 40 ಜನ ಅವಕಾಶ ಇದೆ. 120 ಜನ ಅವರಿಗೆ ಅವಕಾಶ ಇರುತ್ತೆ. ಇದರಲ್ಲಿ ಕೇವಲ ನಿಮಗೆ ಈಗ ನೋಡಿ ಆಲ್ರೆಡಿ ಸಂಗೊಳ್ಳಿ ರಾಯಣ್ಣ ನೋಡ್ಬೋದು ನೀವು, ಆಯಿತಾ? 34 32, ಕೇವಲ ಹೆಣ್ಮಕ್ಳಲ್ಲಿ 32 ಸೀಟ್ಗಳು ಬಾಕಿ ಇದೆ, ಗಂಡು ಮಕ್ಕಳದು 34 ಸೀಟ್ಗಳು ಬಾಕಿ ಇದ್ದಾವೆ. ಇದು ವೆಕೆಂಟ್ ಸೀಟ್. ಹಾಗಾದರೆ ಇನ್ನೂ ನಿಮ್ಗೆ ಅವಕಾಶ ಇದೆ, ಸಂಗೊಳ್ಳಿ ರಾಯಣ್ಣ ಶಾಲೆ ನೀವು ಆಯ್ಕೆ ಮಾಡ್ಕೋಬೋದು, ಆಯಿತಾ? ಹಾಗೆ ಇನ್ನೊಂದಿರೋದು ನೆಕ್ಸ್ಟ್ ಶಾಲೆ ಬಂದುಬಿಟ್ಟು, ಓಕೆ, ಇಲ್ಲಿ ವಿವೇಕ ಸ್ಕೂಲ್ ಆಫ್ ಎಕ್ಸಲೆನ್ಸ್ ಅಂತಿದೆ. Okay, Viveka school of excellence ಅಂತ ನೋಡೋಣ. 46 23 ಅಂತ ಅವ್ರು ಕೊಟ್ಟಿದ್ದಾರೆ. So Viveka school of excellence ಅಂದರೆ ನೋಡಿ ಇಲ್ಲಿ 46 23, ಗಂಡು ಮಕ್ಕಳದು 46 ಸೀಟ್ ಖಾಲಿದೆ, ಗರ್ಲ್ಸಿಂದು 23 ಖಾಲಿದೆ. ವಿವೇಕ ಸ್ಕೂಲ್ ಆಫ್ ಎಕ್ಸಲೆನ್ಸ್ ಇದು ಮೈಸೂರಿನ ಸೈನಿಕ ಶಾಲೆ ಆಗಿದೆ. ಪ್ರತಿ ವರ್ಷ 50 ಗಂಡು ಮಕ್ಕಳು ಹಾಗೂ 25 ಹೆಣ್ಮಕ್ಳನ್ನ ಅವರು ಸೀಟ್ ತಗೋತಾರೆ. ಟೋಟಲ್ 75 ವೇಕೆನ್ಸೀಸ್ ಇರುತ್ತೆ ಅಲ್ಲಿ. ಈ 75 ವೇಕೆನ್ಸೀಸಲ್ಲಿ ಇನ್ನು ಗಂಡು ಮಕ್ಕಳು 46 ಖಾಲಿ ಇದೆ, ಹಾಗೆ ಹೆಣ್ಮಕ್ಳದು 23 ಖಾಲಿ ಇದೆ. ಕೇವಲ ಇಲ್ಲಿ ಫಸ್ಟ್ ರೌಂಡಲ್ಲಿ 4 ಮತ್ತು 2 ಜನ ಮಾತ್ರ ಆ ಶಾಲೆನ ಸೆಲೆಕ್ಟ್ ಮಾಡ್ಕೊಂಡಿದ್ದಾರೆ. ತುಂಬ ಸೀಟ್ಗಳು ವೆಕೆಂಟ್ ಇದ್ದಾವೆ ಶಾಲೆಯಲ್ಲಿ. ಸೊ ಹಾಗಾದರೆ ಟೋಟಲ್ ಆಗಿ ನೀವು ನೋಡ್ಬೋದು 75 ಸೀಟಲ್ಲಿ ಇನ್ನೂ ವೆಕೆಂಟ್ ಇರೋ ಸೀಟ್ಗಳು 69 ಸೀಟ್ಗಳು ಹಾಗೇ ಇದೆ. ಕೇವಲ 6 ಸೀಟ್ಗಳನ್ನು ಅವರು ಆಲ್ರೆಡಿ ಫಿಲ್ ಮಾಡಿದ್ದಾರೆ. ನಿಮ್ಗೆ ಕೂಡ ಈಗ ಸೆಕೆಂಡ್ ರೌಂಡಲ್ಲಿ ಥರ್ಡ್ ರೌಂಡಲ್ಲಿ ಸಿಗೋ ಚಾನ್ಸಸ್ ಇರುತ್ತೆ. ಯಾಕಂದ್ರೆ ತುಂಬ ಜನ ಮಾರ್ಕ್ಸ್ ಇದ್ದರೂ ಕೂಡ ಕೆಲವೊಬ್ಬರು ಆ ಶಾಲೆ ಬೇಡ ಅಂತ ರಿಜೆಕ್ಟ್ ಮಾಡಿ ರಿವೋಕ್ ಮಾಡಿದ್ದಾರೆ. ಸೊ ಹಾಗಾದರೆ ಈ ಸೆಕೆಂಡ್ ರೌಂಡಲ್ಲಿ ಬೇರೆ ಶಾಲೆ ಸಿಗ್ಬೋದು ಅನ್ನೋ ಆಸಕ್ತಿ ಇದೆ ನಿಮಗೆ. ಸೊ ನೋಡಿ, ಟ್ರೈ ಮಾಡಿ, ನಿಮ್ಗೆ ಯಾವ ಶಾಲೆ ನಿಮ್ಮ ಕ್ಯಾಟಗರಿಗೆ ಯಾವ ಶಾಲೆ ಹೊಂದುತ್ತೆ ಅಂತ ನೋಡಿ, ನಿಮ್ಮ ಪಾಲಕರೊಂದಿಗೆ ಚರ್ಚಿಸಿ ನೀವು ಶಾಲೆ ಆಯ್ಕೆಯನ್ನು ಮಾಡಿ, ಆಯಿತಾ? ಸೊ ಬಾರ್ಡ್ರಲ್ಲಿ ಮಾರ್ಕ್ಸ್ ಇದ್ದವರಿಗಂತೂ ಡೆಫಿನೆಟ್ಲಿ ಸಿಕ್ಕೇ ಸಿಗುತ್ತೆ, ಏನೂ ಸಮಸ್ಯೆ ಇಲ್ಲ. ಇದು ಸೀಟ್ ಮ್ಯಾಟ್ರಿಕ್ಸ್ನ ಒಂದು ಇದಾಗಿದೆ. ಆರಾಮಾಗಿ ನೀವು ಇಲ್ಲಿ ಚೆಕ್ ಮಾಡ್ಬೋದು. ಅದೇ ಥರ ಸ್ಕೂಲ್ ಇನ್ಫಾರ್ಮೇಷನಲ್ಲಿ school wise cut off marks ಕೂಡ ಇದೆ. ಸೊ ಆಯಿತಾ, ಸ್ಕೂಲ್ ವೈಸ್ ಕಟ್ ಆಫ್ ಮಾರ್ಕ್ಸಲ್ಲಿ ನಿಮಗೆ ಮಾಹಿತಿ ಸಿಗುತ್ತೆ, ಎಲ್ಲ ಬಾಕಿ ಮಾಹಿತಿಗಳು ಅಂದರೆ ಕಟ್ ಆಫ್ ಮಾರ್ಕ್ಸ್ನ ಮಾಹಿತಿ ಶಾಲೆ ಪ್ರಕಾರ ಸಿಗುತ್ತೆ. ಇದಿಷ್ಟು ಸೀಟ್ ಮ್ಯಾಟ್ರಿಕ್ಸ್ನ ಮಾಹಿತಿ ಆಗಿತ್ತು. ಈಗ ಕಟ್ ಆಫ್ ಮಾರ್ಕ್ಸ್ ನೋಡೋಣ ಒಂದ್ಸಲ, ಆಯಿತಾ? ಸೊ ಕಟ್ ಆಫ್ ಮಾರ್ಕ್ಸ್ ನೋಡಬೇಕಂದ್ರೆ ನೀವು ಕೂಡ ಇಲ್ಲೇ ಹೋಗ್ಬೇಕು. ನೋಡಿ ಇಲ್ಲಿ ಸ್ಕೂಲ್ ಇನ್ಫಾರ್ಮೇಷನ್ಸಲ್ಲಿ ಸ್ಕೂಲ್ ಇನ್ಫಾರ್ಮೇಷನ್ ಕ್ಲಿಕ್ ಮಾಡಿ ಸ್ಕೂಲ್ ವೈಸ್ ಕಟ್ ಆಫ್ ಅಂತ ಒಂದು ಆಪ್ಷನ್ ಇದೆ. So school wise cut off ಮಾರ್ಕ್ಸಿಗೆ ಹೋದಾಗ ನಿಮ್ಗೆ ಇಲ್ಲಿ ಸಿಗುತ್ತೆ ಯಾವ class, class 6 standard, school type ಕೇಳಿದ್ದಾರೆ, ಸೈನಿಕ್ ಸ್ಕೂಲ್ ನೋಡೋಣ. ಹಾಗೆ ರೌಂಡ್, ಫಸ್ಟ್ ರೌಂಡ್ ಆಗಿದೆ ಆಲ್ರೆಡಿ. ಸೊ ಸ್ಕೂಲ್ ನೇಮ್ ಅಂತ ಇದೆ. ಸ್ಕೂಲ್ ನೇಮ್ ನಮ್ಗೆ ಬೇಕಾಗಿರೋದು ಯಾವುದು ಇವಾಗ? ಬಿಜಾಪುರ ನೋಡೋಣ, ಆಯಿತಾ? ಸೊ ಬಿಜಾಪುರ ಶಾಲೆಯಲ್ಲಿ ಏನಾಗಿದೆ? Okay, Sainik School Bijapur. So select category ಅಂತ ಕೊಟ್ಟಿದ್ದಾರೆ. ಸೊ ನಾನು ಹೋಮ್ ಸ್ಟೇಟ್ ಅಂತ ಕೊಡ್ತೇನೆ. ಅದಷ್ಟು ಅಂದರೆ ಹೊರಗಿನ ರಾಜ್ಯದ ಮಕ್ಕಳು ಕೂಡ ಇಲ್ಲಿ ಭಾಗವಹಿಸ್ಬೋದು ಅದು, ಆಯಿತಾ? ಹೋಮ್ ಸ್ಟೇಟ್ ಅಂದರೆ ನಮಗೆ ಕಟ್ ಆಫ್ ಮಾರ್ಕ್ಸ್ ಎಷ್ಟಕ್ಕೆ ನಿಂತಿದೆ? ಓಕೆ, ನೋಡಿ ಇಲ್ಲಿ, ಆಯಿತಾ? ಸೈನಿಕ್ ಸ್ಕೂಲ್ ಬಿಜಾಪುರಲ್ಲಿ ಗರ್ಲ್ಸ್ ಮಾರ್ಕ್ಸ್ ಡಿಫೆನ್ಸಿಂದು 261, OBC 272, SC 264, ST 258, UN general cadet 284. ಹಾಗಾದರೆ ನಿಮ್ಮ ಮಾರ್ಕ್ಸ್ 284ಗಿಂತ ಒಂದು ಅಥವಾ ಎರಡು ಮಾರ್ಕ್ಸ್ ಕಡಿಮೆ ಇದ್ದರೆ ನಿಮಗೆ ಸೆಕೆಂಡ್ ರೌಂಡಲ್ಲಿ ಪಕ್ಕಾ ಸಿಗುತ್ತೆ.
ಆಯಿತಾ? 284 ಜನರಲ್ ಗರ್ಲ್ಸಿಗೆ. ಹಾಗೆ ಬಾಯ್ಸ್ ಮಾರ್ಕ್ಸ್ ಬಂದುಬಿಟ್ಟು ನೋಡಿ ಇಲ್ಲಿ 249 ಡಿಫೆನ್ಸಿಗಿದೆ, OBCಗೆ 257, SCಗೆ 253, STಯಲ್ಲಿ 255, ಹಾಗೆ UNನಲ್ಲಿ 268 ಇದೆ. ಸೊ ನಿಮ್ಗೆ ನೆನಪಿರಲಿ, ಈ ಏನು ಕಟ್ ಆಫ್ ಮಾರ್ಕ್ಸ್ ಇದೆ ನೀವು ವೆಬ್ಸೈಟ್ಗೆ ಹೋಗಿ ಚೆಕ್ ಮಾಡಿ. ಹಾಗೆ ನಾನು ಈ ಒಂದು ವೆಬ್ಸೈಟ್ ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೇನೆ. ಸೊ ಈ ಕಟ್ ಆಫ್ ಮಾರ್ಕ್ಸ್ನ ಕೇವಲ 1 ಅಥವಾ 2 ಮಾರ್ಕ್ಸ್ ನಿಮ್ಮದು ಹಿಂದೆ ಮುಂದೆ ಆಗಿದ್ರೆ ಸೆಕೆಂಡ್ ರೌಂಡಲ್ಲಿ ನಿಮಗೆ ಸೀಟ್ ಸಿಗುತ್ತೆ. ಯಾಕಂದರೆ ಆಲ್ರೆಡಿ 50% ಆಫ್ 50 ಅಂತಲ್ಲ, 75% ಆಫ್ ಸೀಟ್ಸ್ ಫಿಲ್ ಆಗಿಬಿಟ್ಟಿದೆ ಕೆಲವೊಂದು ಶಾಲೆಯಲ್ಲಿ. ಇನ್ನು ಸೀಟ್ಗಳು ಬಾಕಿ ಇಲ್ಲ, ಕಾಂಪಿಟೇಷನ್ ತುಂಬ ಟಫ್ ಆಗಿದೆ. ನಿಮ್ಮ ಮಾರ್ಕ್ಸ್ ಈ ಮಾರ್ಕ್ಸಿಗೆ ಹತ್ತಿರದಲ್ಲಿದ್ದರೆ ನಿಮ್ಮ ಕ್ಯಾಟಗರಿಯಲ್ಲಿ, ಹಾಗೆ ಯಾವ ಶಾಲೆಯಲ್ಲಿ ಎಷ್ಟು ಸೀಟ್ಗಳು ಫಿಲ್ ಆಗಿದೆ ಅಂತ ನಾನು ಸೀಟ್ ಮ್ಯಾಟ್ರಿಕ್ಸಲ್ಲಿ ತೋರಿಸಿದ್ದೇನೆ. ನಿಮ್ಮ ಕ್ಯಾಟಗರಿ ಮುಖಾಂತರ ಎಷ್ಟು ಸೀಟ್ ಇದೆ, ಎಷ್ಟು ಸೀಟ್ ಫಿಲ್ ಆಗಿದೆ ಅಂತ ನೀವು ನೋಡ್ಕೊಳ್ಳಿ. ಅದೇ ಥರ ಇದಕ್ಕೆ ಜೊತೆಗೆ ಒಂದು ಅಥವಾ 2 ಮಾರ್ಕ್ಸ್ ಹೆಚ್ಚು ಕಡಿಮೆ ಇದ್ದರೆ ನಿಮ್ಮ ಮಾರ್ಕ್ಸ್ ಆಗಿದ್ರೆ ನಿಮ್ಗೆ ಡೆಫಿನೆಟ್ಲಿ ಸಿಗುತ್ತೆ. 5-6 ಮಾರ್ಕ್ಸ್ ಮೇಲಿದ್ರೆ ಡೆಫಿನೆಟ್ಲಿ ನಿಮಗೆ ಸ್ವಲ್ಪ ಕಷ್ಟ ಆಗುತ್ತೆ ಸಿಗೋದು, ಆಯಿತಾ? ಸೆಕೆಂಡ್ ರೌಂಡ್ ಕೂಡ ಸಿಗಲ್ಲ. ಸೊ ಸೆಕೆಂಡ್ ರೌಂಡಲ್ಲಿ ಯಾರೆಲ್ಲ ಸೀಟಿಗೆ ಎಕ್ಸ್ಪೆಕ್ಟ್ ಮಾಡ್ಬೋದು ಅಂದರೆ ಈ ಕಟ್ ಆಫ್ ಮಾರ್ಕ್ಸಿಂತ 1 ಅಥವಾ 2 ಮಾರ್ಕ್ಸ್. ಯಾಕಂದರೆ 1 ಅಥವಾ 2 ಮಾರ್ಕ್ಸ್ ತುಂಬ ಜನ ಮಾರ್ಕ್ಸ್ ಆಗಿರುತ್ತೆ, ತುಂಬ ಜನ ಕೂಡ ಲೀಸ್ಟಲ್ಲಿ ಇರ್ತಾರೆ. Because all India school level exam ಆಗಿರೋದ್ರಿಂದ ತುಂಬ ಕಾಂಪಿಟೇಷನ್ಸ್ ಇದೆ. ಸೊ ನಿಮ್ಮ ಮಕ್ಕಳು ಸರಿಯಾಗಿ ಪ್ರಿಪ್ರೇಷನ್ ಮಾಡಿದರೆ ಮಾತ್ರ ಸೈನಿಕ ಸ್ಕೂಲಿಗೆ ಒಂದು ಆಯ್ಕೆ ಆಗಲಿಕ್ಕೆ ಅವಕಾಶ ಇರುತ್ತೆ. ಇನ್ನೊಂದು ಮುಖ್ಯವಾದ ಮಾಹಿತಿ ಅಂದರೆ, ನಿಮ್ಮ ಮಕ್ಕಳಿಗೆ ಆನ್ಲೈನ್ ಕೋಚಿಂಗ್ ಬೇಕಂದರೆ ನಮ್ಮ ತರಬೇತಿ ಸಂಸ್ಥೆಯಿಂದ ಲೈವ್ ಕ್ಲಾಸಸ್ ತರಗತಿಗಳು ಕೂಡ ನಡೀತಿದೆ. ಸೊ ಲೈವ್ ಕ್ಲಾಸ್ ತರಗತಿಗಳು ನಡೀತಿದೆ. ನಮ್ಮ ಅಪ್ಲಿಕೇಶನ್ ಮುಖಾಂತರ ಆಫ್ಲೈನ್ ವಿಡಿಯೋಸ್ ಕೂಡ ಅವೈಲೇಬಲ್ ಇರುತ್ತೆ, ಹಾಗೆ ಲೈವ್ ಕ್ಲಾಸಸ್ ಕೂಡ ಅವೈಲೇಬಲ್ ಇದೆ. ನಿಮಗೆ ಏನಾದರೂ ನಿಮ್ಮ ಮಕ್ಕಳನ್ನು ಕೂಡ ಸೈನಿಕ ಶಾಲೆ ಅಥವಾ ನವೋದಯ ಶಾಲೆ ಸೇರಿಸಬೇಕೆಂಬ ಆಸೆ ಇದ್ದರೆ, ಅಥವಾ ಅವರು ಉತ್ತಮ ಅಂಕಗಳನ್ನು ತಗೊಂಡು ಸೀಟ್ ಪಡಿಬೇಕೆಂಬ ಆಸೆ ನಿಮಗಿದ್ರೆ ನಮ್ಮ ಆನ್ಲೈನ್ ಕ್ಲಾಸ್ಗೆ ಜಾಯ್ನ್ ಆಗಿ. ಕಳೆದ 10-15 ವರ್ಷಗಳಿಂದ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ತರಬೇತಿಯನ್ನು ನೀಡುತ್ತಾ ಬಂದಿರುತ್ತೇವೆ. ಕಳೆದ ಸಾಲಿನಲ್ಲಿ 14 ಜನ ನವೋದಯಕ್ಕೆ ಆಯ್ಕೆಯಾಗಿರ್ತಾರೆ. ಸೊ ಹಿಂತಿಗೆ ಉತ್ತಮ ಫಲಿತಾಂಶವನ್ನು, ಆಯಿತಾ, ಒಂದು ರೆಕಾರ್ಡ್ ಅಂತ ಹೇಳ್ಬೋದು. ರೆಕಾರ್ಡ್ ಫಲಿತಾಂಶವನ್ನು ನಾವು ಪ್ರತಿ ವರ್ಷ ನೀಡ್ತಾ ಬಂದಿರುತ್ತೇವೆ. ಸೊ ಈ ವರ್ಷದಿಂದ ಆನ್ಲೈನ್ ತರಬೇತಿಗಳನ್ನು ಕೂಡ ಪ್ರಾರಂಭಿಸ್ತಾ ಇದ್ದೇವೆ. ಕೆಲವೊಂದು ಆನ್ಲೈನ್ ವಿಡಿಯೋಗಳು ನೀವು ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ಬೋದು ಯಾವ ಥರ ಇರುತ್ತೆ ಅಂತ. ಸೊ ನಿಮಗೆ ಇಷ್ಟ ಆಗಿದ್ರೆ ನಮ್ಮ ತರಬೇತಿ ಸಂಸ್ಥೆಯ ನಂಬರ್ಗೆ ಕಾಲ್ ಮಾಡಿ ಮಾಹಿತಿಯನ್ನು ತಿಳ್ಕೊಳ್ಳಿ. ಹಾಗೆ ಕೆಲವೇ ಸೀಟ್ಗಳು ಬಾಕಿ ಇದೆ, ಆಯಿತಾ? ಸೊ ನಾವು ಆನ್ಲೈನ್ ಲೈವ್ ಕ್ಲಾಸಲ್ಲಿ ಕೇವಲ 40 ಜನರಿಗೆ ಅವಕಾಶ ಕೊಡ್ತೇವೆ. ಡೈಲಿ ಇಂಟ್ರಾಕ್ಷನ್ ಕ್ಲಾಸಸ್ ಇರುತ್ತೆ. ಕ್ಲಾಸ್ ಸಮಯ ಬಂದ್ಬಿಟ್ಟು ಸಂಜೆ 5 ಗಂಟೆಯಿಂದ 8 ಗಂಟೆ ಬಿಟ್ವೀನಲ್ಲಿ ನಾವು ಕ್ಲಾಸಸ್ ಮಾಡ್ತೇವೆ. 5ರಿಂದ 7 ಒಂದು ಬ್ಯಾಚ್ ಇದೆ, 7ರಿಂದ 8:30 ಒಂದು ಬ್ಯಾಚ್ ಇದೆ. ಸೊ ಈ ಥರ ಬ್ಯಾಚ್ಗಳಲ್ಲಿ ಆನ್ಲೈನ್ ತರಬೇತಿಗಳು ನಡೆಯುತ್ತೆ. ಸೊ ಹಾಗೆ ನಮ್ಮ ಆಫ್ಲೈನ್ ಬ್ಯಾಚ್ ಬೇಕು ಅಂತ ಹೇಳಿದರೆ ನಿಮಗೆ ನಮ್ಮ ಅಪ್ಲಿಕೇಶನ್ ಮುಖಾಂತರ ನೀವು ಎನ್ರೋಲ್ ಮಾಡಿಕೊಂಡು ವಿಡಿಯೋನ ಯಾವಾಗಾದರೂ ಯಾವ ನಿಮ್ಮ ಕನ್ವೀನಿಯಂಟ್ ಟೈಮಲ್ಲಿ ನೀವು ಅದನ್ನು ವಿಡಿಯೋ ನೋಡ್ಕೋಬೋದು, ಆಯಿತಾ? ಸೊ ಇದು ನಮ್ಮ ಆನ್ಲೈನ್ ಕ್ಲಾಸ್ನ ಮಾಹಿತಿಯಾಗಿತ್ತು. ಸೊ ನಿಮ್ಮ ಮಗುವಿಗೆ ಕೂಡ ಸೈನಿಕ ಅಥವಾ ನವೋದಯದಲ್ಲಿ ಸೇರಬೇಕೆಂಬ ಆಸೆ ಇದ್ದರೆ, ಅಥವಾ ನೀವು ನಿಮ್ಮ ತರಗತಿಗಳಿಗೆ ಹೋಗಲಿಕ್ಕೆ ಕಷ್ಟ ಆಗ್ತಿದ್ರೆ, ಮನೆಯಿಂದ ಕ್ಲಾಸ್ಗಳು ತುಂಬ ದೂರ ಇದ್ದರೆ ನಮ್ಮ ತರಬೇತಿ ಸಂಸ್ಥೆಯ ಉಪಯೋಗವನ್ನು ನೀವು ಪಡಿಬೋದು.
ಒಂದು ತಿಂಗಳ, 2 ತಿಂಗಳು ನೀವು ಕ್ಲಾಸಸ್ ನೋಡಿ ನಿಮಗೆ ಇಷ್ಟ ಆಗ್ತಿಲ್ಲ ಅಂದರೆ ನಾವು ನೀವು ಕಟ್ಟಿರೋ ಅಮೌಂಟ್ನ ಕಂಪ್ಲೀಟಾಗಿ ರೀಫಂಡ್ ಮಾಡ್ತೇವೆ. ಸೊ ನೀವು ಟ್ರಯಲ್ ಕ್ಲಾಸಸ್ ಕೂಡ ನೋಡ್ಬೋದು, ಯಾವ ಥರ ಕ್ಲಾಸಸ್ ಇರುತ್ತೆ ಅಂಥೇಳಿ. ನಿಮ್ಮ ಮಗುವಿಗೆ ನಮ್ಮ ಕ್ಲಾಸ್ಗಳು ತುಂಬ ಇಷ್ಟ ಆಗಿದ್ದರೆ ಕಂಟಿನ್ಯೂ ಮಾಡಿ, ಇಷ್ಟ ಆಗಿಲ್ಲ ಅನ್ನೋ ಪಕ್ಷದಲ್ಲಿ ಅದನ್ನು ನೀವು ಬಂದ್ ಸ್ಟಾಪ್ ಮಾಡಿ ನಮ್ಮಿಂದ ರೀಫಂಡ್ ಕೂಡ ಕೇಳ್ಬೋದು. ಸೊ 100% ರೀಫಂಡ್ ಗ್ಯಾರಂಟಿನ ನಾವು ಕೊಡಲಿದ್ದೇವೆ. ನಮ್ಮ ಉದ್ದೇಶ ಏನಂದರೆ ಮಗು ಉತ್ತಮ ರೀತಿಯಲ್ಲಿ ಅಭ್ಯಾಸ ಮಾಡಿ ನವೋದಯಕ್ಕೆ ಹಾಗೂ ಸೈನಿಕಕ್ಕೆ ಆಯ್ಕೆಯಾಗಬೇಕೆಂದು, ಆಯಿತಾ? ಮನೇಲಿ ಕುಳಿತು ಉತ್ತಮ ಒಂದು ಅಭ್ಯಾಸ ಮಾಡಲಿಕ್ಕೆ ಉತ್ತಮ ಅವಕಾಶ ಒಂದು ಇದಂತ ಹೇಳ್ಬೋದು. ಸೊ ಇದಿಷ್ಟು cut-off ಮಾರ್ಕ್ಸ್ ಆಗಿತ್ತು. ಸೊ ನೀವು ನಿಮಗೆ ಯಾವ ಶಾಲೆ ಬೇಕು, ಕೊಡಗು, ಬಿಜಾಪುರ್, ಮೈಸೂರು, ಬೆಳಗಾವಿಯಲ್ಲಿ 4 ಸೈನಿಕ ಶಾಲೆ ಇದೆ. ಸೊ ಇಲ್ಲಿ ಹೋಗಿ ವೆಬ್ಸೈಟಿಗೆ ಹೋಗಿ ಇಲ್ಲಿ ನೀವು ಸ್ಕೂಲ್ಸ್ ವೈಸ್ cut-off ಮಾರ್ಕ್ಸ್ನ ನೋಡಿ ನಿಮಗೆ ಯಾವ್ದು ಬೇಕೋ ಅದನ್ನು ನೀವು ಚೆಕ್ ಮಾಡ್ಕೊಳ್ಳಿ ನೀಟಾಗಿ, ಆಯಿತಾ? ಹೆಚ್ಚಿನ ಮಾಹಿತಿ ಬೇಕಾದರೆ ನಮ್ಮ ವಿಡಿಯೋಗೆ ಕಮೆಂಟ್ ಮಾಡಿ ತಿಳಿಸಿ, ನಾವು ಎಲ್ಲ ಮಾಹಿತಿನ ಕೊಡ್ತೇವೆ. ಓಕೆ, ಇದು ನೋಡಿ, ಕಳೆದ ಬಾರಿ ನವೋದಯ ವಿದ್ಯಾಲಯಕ್ಕೆ ಆಯ್ಕೆಯಾದ ವಿದ್ಯಾರ್ಥಿಗಳು ಅಂದರೆ ನಮ್ಮಲ್ಲಿ ವಸತಿ ರಹಿತ ವಸತಿ ಸಹಿತ ಕೋಚಿಂಗ್ ನಾವು ಮಾಡಿದ್ವಿ. ಸೊ ಆ ಒಟ್ಟು ವಿದ್ಯಾರ್ಥಿಗಳಲ್ಲಿ 14 ವಿದ್ಯಾರ್ಥಿಗಳು ನವೋದಯಕ್ಕೆ ಆಯ್ಕೆಯಾಗಿದ್ದಾರೆ. ಸೊ ಹಾಗೆ ನಿಮ್ಮ ಮಗು ಕೂಡ ನವೋದಯಕ್ಕೆ ಆಯ್ಕೆ ಬೇಕು ಆಸೆ ನಿಮ್ಮಲ್ಲಿದ್ದರೆ ನಮ್ಮ ತರಬೇತಿ ಸಂಸ್ಥೆ ಕಾಲ್ ಮಾಡಿ. ನಿಮ್ಮ ಮಗು ಕೂಡ ನವೋದಯಕ್ಕೆ ಅಥವಾ ಸೈನಿಕಕ್ಕೆ ಆಯ್ಕೆ ಆಗಬೇಕು ನಿಮ್ಮ ಆಸೆ ನಿಮ್ಮಲ್ಲಿದ್ದರೆ ಮನೆಯಲ್ಲೇ ಕುತ್ಕೊಂಡು ಓದೋ ಅವಕಾಶ ನಾವು ಕೊಡ್ತೇವೆ. ಉತ್ತಮ ರೀತಿಯಲ್ಲಿ ಕ್ವಾಲಿಟಿ ವೈಸ್ ವಿಡಿಯೋಗಳನ್ನು ಹಾಕ್ತೇವೆ, ಹಾಗೆ ಲೈವ್ ಕ್ಲಾಸಸ್ ತಗೋತೇವೆ. ನಮ್ಮ ಯೂಟ್ಯೂಬ್ ಚಾನಲ್ ನೀವು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಇವತ್ತೇ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಮಕ್ಕಳನ್ನು ಅತಿ ಹೆಚ್ಚು ಬುದ್ಧಿವಂತರಾಗಿ ಮಾಡಲಿಕ್ಕೆ ಒಂದು ಉತ್ತಮ ಅವಕಾಶ ಇದೆ, ಆಯಿತಾ? ಸೊ ನಿಮಗೆ ತರಬೇತಿ ಸಂಸ್ಥೆ ಎಲ್ಲೂ ಕೂಡ ಚೆನ್ನಾಗಿ ಸಿಗ್ತಾ ಇಲ್ಲ ಅಂದರೆ ನೀವು ನಮ್ಮ ಯೂಟ್ಯೂಬ್ ಚಾನಲ್ನಿಂದ ಕೆಲವೊಂದು ಕ್ಲಾಸ್ಗಳನ್ನು ಕಲಿಬೋದಾಗಿದೆ. ಜ್ಞಾನಶ್ರೀ ನವೋದಯ ನಮ್ಮ ಯೂಟ್ಯೂಬ್ ಚಾನಲ್ ನೀವು ಸಬ್ಸ್ಕ್ರೈಬ್ ಮಾಡಿ. ಅದ್ರ ಜೊತೆಗೆ ನಮ್ಮ ಅಪ್ಲಿಕೇಶನ್ ಕೂಡ ಇದೆ. ನೀವು ಪ್ಲೇಸ್ಟೋರಿಗೆ ಹೋದರೆ ಜ್ಞಾನಶ್ರೀ the learning app ಅಂತ ಒಂದು ಅಪ್ಲಿಕೇಶನ್ ಸಿಗುತ್ತೆ. ಸೊ ಅಪ್ಲಿಕೇಶನ್ಸಲ್ಲಿ ಎಲ್ಲ ಕೋರ್ಸ್ಗಳ ಮಾಹಿತಿಯನ್ನು ನಾವು ಕೊಟ್ಟಿದ್ದೇವೆ, ಆಯಿತಾ? ಸೊ ಆನ್ಲೈನ್ ಕ್ಲಾಸ್ಗಳನ್ನು ಕೂಡ ನಾವು ನಡೆಸ್ತೇವೆ. ಸೊ ನಿಮ್ಮ ಮಕ್ಕಳನ್ನು ನೀವು ತರಬೇತಿಗೆ ಸೇರಿಸಬೇಕು ಅನ್ನೋ ಆಸೆ ಇದ್ದರೆ ದಯವಿಟ್ಟು ನಮ್ಮ ನಂಬರ್ಗೆ ಕಾಲ್ ಮಾಡಿ. ಸೊ ಎಲ್ಲ ಮಾಹಿತಿಯನ್ನು ನಾವು ಕೊಡ್ತೇವೆ ನಿಮಗೆ, ಆಯಿತಾ? ಸೊ ಕಳೆದ ಸುಮಾರು ವರ್ಷಗಳಿಂದ ಇದೇ ಫೀಲ್ಡಲ್ಲಿ ನಾವು ವರ್ಕ್ ಮಾಡ್ತಾ ಇದ್ದೇವೆ. ಸೊ ನಮ್ಮ ಉದ್ದೇಶ ಏನಂದರೆ ಕರ್ನಾಟಕ ರಾಜ್ಯದ ಪ್ರತಿ ಮೂಲೆಯಲ್ಲಿರೋ ಮಗು ಕೂಡ ಉತ್ತಮ ರೀತಿಯಲ್ಲಿ ಶಿಕ್ಷಣನ ಪಡೆದು ನವೋದಯಕ್ಕೆ ಅಥವಾ ಮುಂದೆ ಉತ್ತಮ ರೀತಿಯಲ್ಲಿ ಭವಿಷ್ಯವನ್ನು ಕಟ್ಕೋಬೇಕಂತ ನಮ್ಗೆ ಆಸೆ ಇದೆ. ಸೊ ಹಾಗೆ ನಿಮಗೆ ಲೋಕಲ್ ಕ್ಲಾಸಿಗೆ ಹೋಗಲಿಕ್ಕೆ ತುಂಬ ಕಷ್ಟ ಆದರೆ ನಮ್ಮ ಸಂಸ್ಥೆಗೆ ಕರೆ ಮಾಡಿ. ಆನ್ಲೈನ್ ಕ್ಲಾಸ್ನ ಫೀಸ್ ತುಂಬ ಕಡಿಮೆ ಇರುತ್ತೆ. ಸೊ ನಾವು ಆನ್ಲೈನ್ ಕ್ಲಾಸಿಗೆ ವರ್ಷಕ್ಕೆ ಕೇವಲ 4,000 ರೂಪಾಯಿ ಫೀಸ್ನ ಕರೆಕ್ಟ್ ಹೇಳ್ತೇವೆ. ಆನ್ಲೈನ್ ಇಂಟ್ರಾಕ್ಷನ್ ವೀಡಿಯೋಸ್ ಕೂಡ ಇದೆ. ಹಾಗೆ ಪಾಲಕರೇ, ನಮ್ಮ ಈ ಮಾಹಿತಿ ನಿಮಗೆ ಅರ್ಥ ಆಗಿದ್ದಿದ್ರೆ ಅಥವಾ ಇಷ್ಟ ಆಗಿದ್ದಿದ್ರೆ ಒಂದು ಲೈಕ್ ಮಾಡಿ. ಹಾಗೆ ನಮ್ಮ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಆನ್ಲೈನ್ ವಿಡಿಯೋಸ್ ನಿಮ್ಗೆ ಇನ್ನೂ ಬೇಕು ಅಂತ ಹೇಳಿದರೆ ಕಮೆಂಟ್ ಮಾಡಿ ತಿಳಿಸಿ. ಸೊ ನಾವು ಗಣಿತ ವಿಷಯದ್ದು ಹಾಗೆ ಎಲ್ಲ ವಿಷಯದ ಬಗ್ಗೆ ವಿಡಿಯೋಗಳನ್ನ ಮಾಡಿ ಹಾಕ್ತೇವೆ. ಧನ್ಯವಾದಗಳು.